ಹಲೋ.
ಅಲ್ಲ.
ಏನ್ಲೇ, ಏನು ಊರಿಗೆ ಬರೋಕೆ ಜ್ಞಾನ ಇಲ್ವಾ?
ಓಹೋ, ಏನಪ್ಪ ದೊರೆ, ನೆನ್ಸ್ಕ ಫೋನ್ ಮಾಡ್ಬಿಟ್ಟಿದ್ದಿ?
ಅಲ್ಲ, ಊರಿಗೆ ಬರೋಕ್ಕೆ ಜ್ಞಾನ ಇಲ್ವಾ ನಿನಗೆ? ಏನು ನಿಮ್ಮ ಅಣ್ಣನ ರೌಡಿ ಜಮ್ ಮಾಡಾಕಿ ಬಿಟ್ಟಿದ್ದೀಯ ನೀನು? ಬಂದಿಲ್ಲಿ ಜಗಳಕ್ಕೆ ಬಿದ್ದಾನಲ್ಲ.
ಜಾಗ್ರಕ್ ಬೀಳ್ದಾನೆ? ನಡ ನಡ ಮುರ್ಸ್ಬಿಡ್ತೀನಿ ನಿನ್ನ, ಎತ್ತಿಗೆ ಬೆಂಕಿ ಇಕ್ಕ ನಿನ್ನ. ಅಲ್ಲ, ನಡ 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 ತೆಗಿಸ್ಬಿಡ್ತೀನಿ, ಹುಷಾರು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಏನು ನಮ್ಮ ಕಡೆಯವ್ರು ಯಾರೂ ಇಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ ನೀನು ಆಡ್ದಂಗೆ ಆಡ್ಸ್ಕೊಳಕ್ಕೆ? ನೀನು ಆಡ್ದಂಗೆ ಆಡ್ಸ್ಕೊಳಕ್ಕೆ ಇಲ್ಲಿ ಯಾರೂ ಇಲ್ಲ ನನ್ನ ಕಡೆಯವರು ಗೊತ್ಕಟ್ ಕುಂತಿದ್ದಾನ.
ಏನ್ಲೇ, ಏನು ಏನು ಎಷ್ಟು ದಿಸ್ಕೊಂಡು ನೋಡ್ಕೊಂಬಿಟ್ಟಾರ ಹಂಗಾರೆ? ಏನೋ ಹೊಸ ಹೊಸ್ತ್ರಳಂಗೆ ಆಡ್ತಾರೆ, ಎಷ್ಟು ದಿಸ್ಕೊಂಡು ನೋಡ್ಕೊಂಡಾರ ಹೇಳು? ಯಾವತ್ತಿದ್ರು ಈ ಜಯಣ್ಣೆ ಆಗಬೇಕು, ಮರಿಬೇಡ ನೀನು, ಸರಿಯಾ? ಆಯಿತು, ಬಾಯ್ಗ ತಿಕ್ಕ ಮುಚ್ಕೊಂಡು ಇಲ್ಲಿ ಮನೇಲಿ ಇಟ್ಟು ಮಾಡೋದಿಲ್ಲ ನನಗೆ.
ಏ ಗುಲಾಮ, ಬಾಯಿ ಮುಚ್ಕೊಂಡು ಫೋನ ಮುಡುಗು ಅಂತ ಹೇಳ್ತಿರೋದು ನಿನಗೆ, ಆಯಿತಾ? ನಾನು ಹೇಳ್ತಿರೋದು ಏನು ಹೇಳು? ಬಾಯಿ ಮುಚ್ಕೊಂಡು ಫೋನ ಮುಡುಗು ಅಂತ ಹೇಳ್ತಿರೋದು ನಿನ್ನೆ. ನೀನು ಇವಾಗ ಎಷ್ಟು ಬೆಂಕಿ ಕಂದಾರು ಏನು ಅನ್ಕೊಬಿಟ್ಟಿದೀಯೇ? ಏನು ಅನ್ಕೊಬಿಟ್ಟಿದೀಯ ನೀನು? ನಾಚಿಕೆ ಹಾಕಿಲ್ಲ ನಿನ್ಗೆ? ಮಾನ ಮರ್ಬೋದಿಲ್ವ ನಿನಗೆ? ಮಾನ ಮರ್ಬೋದಿಲ್ವ ಹೇಳು? ಮಾತಾಡ್ತೀಯ ಅಂತ ತಿರ್ಗವೆ. ಅಲ್ಲ, ಯಾಕೆ ಫೋನ್ ಮಾಡಿ ನೀನು ನನಗೆ? ನಾನು ಬರೋಕಿಲ್ಲ ನಾನು ನೀನು. ನಾನು ನಮ್ಮ ಅಪ್ಪನ ಮನೇಲಿ ಇರ್ತೀನಿ, ನನ್ನ ಯಾರೂ ತಳ್ಳಕ್ಕಿಲ್ಲ ಇಲ್ಲಿ. ಹೋಗು ಹೋಗು ಅಂತವ. ನನ್ನ ಏನು ಭಾರ ಆಗಿದ್ದಿ ಕಣವ ನೀನು, ಹೋಗು ಅಂತ ಹೇಳಂತ. ನಮ್ಮ ಅಪ್ಪನ ಮನೆಯವರು ಅಷ್ಟೊಂದು ಇದು ಕಠಿಣ್ರಲ್ಲ, ಅಷ್ಟೊಂದು ಕಲ್ಮನ್ಸ್ನವರಲ್ಲ ನಿನ್ನಂಗೆ. ನಿನ್ನಂಥ ಬುದ್ಧಿ ಅವ್ರು ಕಲ್ತಿಲ್ಲ. ಮರುವಾದಿನ ಫೋನ್ ಮಾಡ್ಕೊ ನೀನು. ಫೋನ್ ಗೀನ್ ಮಾಡಿಗೆ ನೀನು ಸರಿಯಾದ ಕೆಲಸ ಸರಿಯಾದ ಇದು ಮಾಡ್ಬಿಡ್ತೀನಿ. ಸರಿಯಾದ ಕೆಲಸವಾ ಹೇಳ್ಕೆ ಮಾತು ಕಟ್ಕೊಂಡು ಹೆಂಡ್ತಿ ಮಕ್ಳು ಬಿಟ್ರು ಅಂದ್ಕೊಂಡು ಕಂಡವ್ರ ಮಾತು ಕಟ್ಕೊಂಡು ಒಡೆಯಕ್ಕೆ ಬಂದಿಲ್ಲ ನೀನು. ಸುಮ್ಮನೆ ಬಿಟ್ಬಿಟ್ಟು ಬಂದೀನಿ ಅನ್ಕೊಂಡು ಹಿಂಗೆ ಆಡ್ತಾಯಿದ್ದೀನಿ ನೀನು. ನೋಡ್ಕೊ, ನೀನು ಕಂಪ್ಲೇಂಟ್ ಕೊಡ್ದಾರ ಕೇಳಿ, ನಾನು ಕೊಡ್ತೀನಿ ಕಂಪ್ಲೇಂಟ್. ಇನ್ನೊಂದು ಫೋನ್ ಬಂದ್ರುವೆ ಫೋನ್ ಗೀನ್ ಮಾಡಕ್ಕೆ ಕೂಡ್ದು ನೀನು. ಏನಕ್ಕೆ ಫೋನ್ ಮಾಡಿಯ ನೀನು? ಯಾಕೆ ಫೋನ್ ಮಾಡಿ? ಕಟ್ಕೊಂಡಿರ್ತಿ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಮುಚ್ಕೊಂಡಿರ್ಲ ನೀನು. ಯಾಕೆಲ್ಲ ಫೋನ್ ಮಾಡಿ ನೀನು ನನಗೆ? ಯಾಕೆ ಫೋನ್ ಮಾಡಿಯ ನೀನು ಅಂತ?
ಅಯ್ಯೋ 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 ಅಯ್ಯೋ, ಏನು ಎಷ್ಟು ದಿಸ್ಕೊಂಡು ಇಸ್ಕೊಬಿಟ್ಟನವ ನಿಮ್ಮ ಅಣ್ಣ? ಎಷ್ಟು ದಿಸ್ಕೊಂಡು ಇಸ್ಕೊಬಿಟ್ಟನು? ಅಲ್ಲ, ಎಷ್ಟು ದಿವ್ಸ ಇಸ್ಕೊಂಡನು ಅಂತ? 4 ದಿವಸ ಹೊಸ್ತು ಹೊಸ್ತು ಅಲ್ವಾ, ಹಿಂಗೆ ಆಡ್ತಾನೆ. ಆಮೇಲೆ ಗೊತ್ತಾಯ್ತ ಸುಮ್ಕಿರು. ಯಾವತ್ತಿದ್ರು ಈ ಜಯಣ್ಣೆ ಗತಿ ನಿನಗೆ, ತಿಳ್ಕೊಬಿಡು.
ಓ, ಅಂಥ ಪರಿಸ್ಥಿತಿ ಬಂದರೆ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ನನ್ನ ಹೋಗವ ನೀನು ಕಾಡ್ತೀನಿ ಅಂದ ಅಂಥ ಕಾಲಕ್ಕೆ ನಾನು ಇರಕ್ಕಿರಕ್ಕಲ್ಲ, ಏನಾರು ಮಾಡ್ಕೊಂಡು ಸತ್ತೋಯ್ತೀನಿ ನಾನು. ನಿನಗಂತೂ ನಿನ್ನ ಮನೆಗಂತೂ ನಿನ್ನ ಮನೆ ಬಾಗ್ಲಿಗೆ ಬಂದು ಕಾಲು ಕಟ್ಟಬೇಕು ಅನ್ನೋ ಹಣೆ ಬರೋ ನನಗೆ ಬಂದಿಲ್ಲ ಕಲ. ಓಲ, ಇದ್ರ ಅಡ್ಕೆ ಓರ್ ಸಿಪ್ಪೆ ಅದಕ್ಕೆ ತಲೆಗೆ ಇಡ್ಸ್ಕೋಬೇಕು, ಅದಕ್ಕೆ ತಲೆಗೆ ಇಡ್ಸ್ಕೋಬೇಕು. ಫೋನ್ಗೇನು ಮಾಡಿಯೇ ಹುಷಾರು. ನಿನ್ನ ಬಂಡವಾಳ ನೋಡ್ದ ಬಂದು 3 ದಿವ್ಸ 4 ದಿವ್ಸ ಕಳ್ದಿಲ್ಲ, ಆಲೆ ಇಟ್ಟಿಲ್ದನ್ ಸಾಯ್ತಿದೇನೋ. ಅದಕ್ಕೆ ನಿಂಗೆ ಹಿಟ್ಟು ಮಾಡಿಕಕ್ಕೆ ನಾನು ಬರಬೇಕು. ನೀನು ಹೊಡಿಲಿ, ನೀನು ಬಡಿಲಿ, ನೀನು ಮಾಡಬಾರ್ದು ಮಾಡಲಿ, ನೀನು ಏನು ಕಿರ್ಕುಳ ಕೊಟ್ಟರು ಅನ್ಭವಿಸ್ಕೊಂಡು ನಾನು ನಿನ್ಗೆ ಹಿಟ್ಟು ಮಾಡ್ಕೊಂಡು ಇರಬೇಕು. ಒಲಲು ಅಂತೆ ಕಾಲ ಆಗೋಯ್ತು, ಭಾಳ ದಿವ್ಸದಲ್ಲೇ ಕತೆ. ನಾನೇನು ಅಯ್ಯೋ ಜನ ಆಡ್ಕೋತಾರೆ, ಜನ ಆಡ್ಕೋತಾರೆ, ಜನ ಆಡ್ಕೋತಾರೆ ಅನ್ಕೊಂಡು ನಾನು ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ದಕ್ಕೆ ನೀನು ಏನ್ಲ ನೀನು ಕೊಟ್ಟಿದ್ದು ನೀನು ಬಹುಮಾನವ? ನೀನು ಬಹುಮಾನ ಕೊಟ್ಟಿದ್ದೇನೆ ಹೇಳು? ಅಲ್ಲ, ನಿನ್ನ ಯಾಕೆ ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನಾನು ಫೋನ್ ಮಾಡೋಕ್ಕೆ ನಾನು ಫೋನ್ ಗೀನ್ ಮಾಡಬೇಡ ನೀನು. ಇಳಿಸಾಕ್ಬಿಡ್ತೀನಿ ಮುರುವದಿಗೆ ಸರಿಯಾಗಿ ಏನಾದ್ರು ಫೋನ್ ಗೀನ್ ಮಾಡಿದ್ರೆ.
ಅಯ್ಯೋ, ನಿನ್ನಿಂದನೇ ಇಲ್ಲಿ ಬೆಳ್ಕರಿತದ ಇಲ್ಲಿ ನಿನ್ನಿಂದನೇ. ನಿನ್ನ ಅವ್ನು ಮೊಕನ ಬಡಿಯ ನಿಮ್ಮ ಅಣ್ಣ ನಡ ಮುರ್ಸ್ ಕಳ್ಸೋನ್ ನನಗೆ ಹೊಡೆದ್ಬಿಟ್ಟು ಹೋಗಾನೆ ಮಗ. ಆ ಮಗ ಇನ್ನೆಲ್ಲಾರು ಸಿಕ್ಲಿ ಅವನ್ನ ತೆಗಿತೀನಿ, ಅವನ್ನ ತೆಗ್ದು ಅವ್ನು ನೋಡ್ಕೊಂಡು ಕತೆ ಮಾಡ್ತೀನಿ ಸರಿ ಕೆಲಸ ಹೆಂಗೆ ಮಾಡ್ತೀನಿ ಅಂತ ನೋಡ್ಬೇ ಇರು. ನನಗೆ ಹೊಡೆದ್ಬಿಟ್ಟು ಹೋದ ಬಡ್ಡಿ ಅದ ಮನೆ ಒಳಗೆ ನುಗ್ಗೋಡು ಎಷ್ಟು ದಕ್ಸತ್ ಬಂದದೆ ಅವ್ನಿಗೆ. ಅಲ್ಲ ಲೋಪರ್ ಬಡ್ಡಿ ಐದ ನನ್ನ ಮೇಲೆ ಕೈ ಮಾಡೋಷ್ಟು ದಕ್ಸತ್ ಬಂದದ ನೋಡು ಅವ್ನಿಗೆ ಎಷ್ಟು ಇರಬೇಕು ಅಂದ್ಬಿಟ್ಟು ದುರಂಕಾರ. ಅವ್ನು ದುರಂಕಾರಕ್ಕೆ ಬೆಂಕಿ ಇಕ್ಕ, ಅವ್ನು ದುರಂಕಾರಕ್ಕೆ ತೋರಿಸ್ತೀನಿ ಇರು. ನನ್ನ ಜೊತೆ ಆಡಕ್ಕೆ ಬಂದ್ರೆ ನಾನು ಎಂಥ ಬಡ್ಡಿ ಅದ ಅಂತ ಇನ್ನೂ ಗೊತ್ತಿಲ್ಲ ಅವ್ನಿಗೆ, ಕಲಿಸ್ತೀನಿ ಇರು.
ಅಯ್ಯೋ ಅಯ್ಯೋ ಅಯ್ಯೋ, ಕಂಡರ್ನಿ ಎಲ್ಲನೂ ಗೊತ್ತು, ಮುಚ್ಕೊಂಬಾರ್ದು. ನನಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ಇದು ಹೇಳಕ್ಕೆ ಮಾಡ್ದ ನಿಮ್ಮ ಅಣ್ಣ ಬಂದು ಹೊಡ್ದ, ಅವ್ನಿಗೆ ಬುದ್ಧಿ ಕಲಿಸ್ತೀನಿ ಅಂತ. ನೀನು ಅವಳ ತಂಗಿಗೆ ಹೊಡೆದಿರೋದಕ್ಕೆ ಅವ್ನಿಗೆ ಬಂದು ಹೊಡ್ದಾನೆ. ನಾನೇ ನಿನ್ಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ ನಿನಗೆ. ಕಂಡವ್ರ ಮಾತು ಕಟ್ಕೊಂಡು ಹೋಗು, ಅವ್ರ ಮನೆ ಉಣ್ಣೋಗು ಈಗ ಇಕ್ಕಿಸ್ಕೊಂಡು. ಚಾಡಿ ಮಾತು ಕಟ್ಕೊಂಡು ಚಾಡಿ ಹೇಳಿದ್ರಲ್ಲ, ಅವ್ರ ಮನೆಗೆ ಹೋಗಿ ಉಣ್ಣೋಗು. ಅಯ್ಯೋ, ಚಾಡಿ ಮಾತು ಕಟ್ಕೊಂಡು ಹೆಡ್ತಿ ಮಕ್ಳು ಬಿಟ್ರು ಅನ್ನಂಗೆ ನೀನು ಸರಿಯಾಗಿದ್ದೀಕತ್ ಹೋಗು, ಇರೋಗು ನೀನೇ. ನಾನು ಬರೋಕಿಲ್ಲ, ನನ್ನ ಕಾರ್ಗಿರಿನೂ ಬೇಡ, ನೀನು ನಾನು ಫೋನು ಮಾಡಬೇಡ. ನೀನು ಫೋನ್ ಮಾಡಿದ್ರೆ ಮಾತ್ರ ಹೋಗಿ ಕಂಪ್ಲೇಂಟ್ನೇ ಕೊಡೋದು ನಾನು.
ನೋಡು ನೋಡು, ಗಂಡನ ಗೌರವ ಇಲ್ದೇ ಹೆಂಗೆ ಮಾತಾಡ್ತೀಯ ಅಂತ.
ಗೌರವ ಕೊಡೋಕ್ಕೆ ನೀನು ಉಳಿಸ್ಕೊಂಡಿದ್ದೀಯ ನೀನು, ಗೌರವ ಕೊಡೋಕ್ಕೆ ನಿನಗೆ. ನೀನು ಗೌರವ ಉಳಿಸ್ಕೊಂಡಿದ್ದು ನಾನೇ ಕೊಡೋಕ್ಕಿಲ್ಲ ಅಂತಿದ್ದೆ. ಆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ಮುಚ್ಕೊಂಬಿಡ್ಕೊ ಫೋನ. ಯಾಕೆ ಮಾಡಿ ನೀನು ನನ್ನ ಫೋನ? ನಾಚಿಕೆ ಮಾನ ಮರೋದಿರೋನಾಗಿದ್ರೆ ನೀನು ನನಗೆ ಫೋನ್ ಮಾಡ್ತಿದ್ದಿಲ್ಲ ನೀನು. ಇಲ್ದ ಹೊತ್ತಿಗೆ ಹಿಂಗೆ ಫೋನ್ ಮಾಡೋದು ನೀನು. ಯಾಕಲೆ ಫೋನ್ ಮಾಡಿ ನೀನು? ಯಾಕೆ ಅದೇನೋ ಅಂತಿದ್ರಂತೆ, ಇದ್ದರೆ ಕಣ್ಣೂರಿ ಹೋದ್ರು ಅಟೂರಿ ಅಂತ. ಹಂಗಾಯ್ತಲ್ಲ ನೋಡು. ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇ, ಎಷ್ಟು ಇದು ಮಾಡೋರು ಅಷ್ಟೇ. ನೀನು ಬಂದು ಕಾಲು ಕಟ್ಟಿದ್ರು ನಾನು ಬರೋಕಿಲ್ಲ ನಾನು. ನನಗೂ ನಿನ್ ಕೊಟ್ಟು ಆಡಿ ಆಡಿ ರೋಸ್ ಹೋಗಿನಿ. ಏನು ನಮ್ಮ ಅಣ್ಣನ ಮಕ್ಕಳು ಏನು ಗತ್ತು ಕಟ್ ಕುಂತಿಲ್ಲ, ಒಂದು ಮುದ್ದೆ ಇಟ್ಟಿಕ್ಕಕ್ಕೆ ಶಕ್ತಿ ಇಲ್ದಾರೆ ನಿಂತಿಲ್ಲ ಅವರು. ನನ್ನಂಥ ನೂರು ಜನ ಸಾಕಷ್ಟು ದೇವರು ಶಕ್ತಿ ಕೊಟ್ಟ ನಮ್ಮ ಅಣ್ಣನ ಮಕ್ಳಿಗೆ ಸಾಕ್ತಾರೆ ಅವರು. ನಾನು ತಲೆಗೆಡ್ಸ್ಕೊಳಂಗಿಲ್ಲ, ನಾನು ಆರಾಮಾಗಿ ನಾನು ಇರ್ತೀನಿ. ನಿಂತೀಗ ನೀನು ತೊಳ್ಕೊಂಡು ಹೋಗು, ಜಾಸ್ತಿ ಮಾತಾಡಬೇಡ ನೀನು.
ಓ ನೋಡ್ಕೊತಾರೆ ನೋಡ್ಕೊತಾರೆ, ಕಾಯ್ಕೊಂಡು ಕೂತ್ಕೋ, ನೋಡ್ಕೊತಾರೆ ಕಾಯ್ಕೊಂಡು ಕೂತ್ಕೋಬ, ಕೂತ್ಕೋ ಕೂತ್ಕೋ ಕಾಯ್ಕೊಂಡು. ನೀನು ಏಕ್ತಿಗೆ ಬೆಂಕಿ ಇಕ್ಕ ಗಂಡನ್ ಬಿಟ್ಬಿಟ್ಟು ನಿಂತ್ಕೋಬೇಕು ನೀನು ಬಿಡು. ಅವು ಹಿಟ್ಟು ಉಣ್ಕೊಂಡು ಹಿಟ್ಕೋಸ್ಕರನೇ ಹೋಗಿದ್ದಿ, ಬರ್ಬಂದು ಕೂತಿದ್ದದ. ಯಾಕೆ ನಾನು ಹಿಟ್ಟಿಕ್ತಿತ್ತಿಲ್ಲ ನಿನಗೆ? ಬರ್ಬಂದಿದ್ದ ಹೇಳು. ನೀನು ಹೆಣ್ಣಿನ ಮ್ಯಾಗ ಸುರಿತಿದ್ನಲ್ಲಿ ತಂತಂದು ಏನು ತಿಂದೇಲ್ಲ ಇವಳು ಏನುವೆ? ನಾನು ಏನು ತಂದಕ್ಕೆ ಇಲ್ಲ, ಇವಳು ತಿಂದೇ ಇಲ್ಲ. ಹೋಗೋ ಬಡ್ಡಿ ಮರುವದಿಂದ ಬಂದ್ರೆ ಸರಿ ಆಯ್ತು ನೋಡು. ನಾಳೆ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟೊತ್ತು ಬಂದು ಮನೆ ಒಳಗೆ ಸೇರ್ಕೊಂಡ್ರೆ ಬಚಾವು, ಇಲ್ದ ನಾನು ಮಾತ್ರವ ನಿನ್ನ ಸಾಯ ಗಂಟು ಮಕ ನೋಡಕ್ಕಿಲ್ಲ ಹೇಳ್ತಾವ್ನಿ. ನೀನು ತಪ್ಪು ಮಾಡಿದ್ಕೆ ನಾನು ಹೊಡೆದಿದ್ದು, ಸುಮ್ಮ ಸುಮ್ಮನೆ ಹೊಡೆದಿದ್ದೆ ನಾನು. ಯಾಕೆ ಬೇಕಾಗಿತ್ತು ನಿನಗೆ ಹೇಳಿದ್ನಪ್ಪ? ಯಾಕೆ ತೋರಕ್ಕೆ ಹೋಗಿದ್ದೆ ನಿನ್ನ ಎಣ್ಣ? ಅವ್ರು ಮಾಡ್ಕೊಂಡ್ರು ಮಾಡ್ಕೊಳ್ಳೋರು, ಬಿಟ್ರು ಬಿಡೋರು. ಅದು ನಿನಗೆ ಯಾಕೆ ಬೇಕಾಗಿತ್ತು? ನೀನು ಎಷ್ಟು ಕೆಲಸ ಹೋಗಿ ಮದುವೆ ಮುಗಿಸ್ಕೊಂಡು ನೀನು ಬರಬೇಕು ಅನ್ನೋದು ಬಿಟ್ಟಿದ್ರೆ ಅದೊಂದು ಮಾಡಿದ್ರೆ ನೀನು ಇವತ್ತು ಇಷ್ಟೆಲ್ಲ ಇಲ್ವಲ್ಲ, ಏನಕ್ಕೆ ನೀನು ಯಾಕೆ ಬೇಕಾಗಿತ್ತು ನಿನಗೆ? ಹೇಳತ್ನೇಪರ ಯಾಕೆ ಬೇಕಾಗಿತ್ತು ಅಂತವ. ಇವತ್ತು ಅವ್ರ ಕೈಲಿ ಅನ್ಸ್ಕೊಬಾರ್ದು, ಮಾತ್ಕೊಳ್ಳೋದು ಅನ್ಸ್ಕೋಬೇಕು. ನಾಳೆ ಬರೋ ನಿನಗೇನು ಬಂದಿರೋದು?
ಅಯ್ಯೋ ಅಂದು ಅವರು ಏನೋ ಅವನಂಗೆ ಅಂದ್ಬಿಟ್ರೆ ಅವನಂಗೆ ಅಂದ್ಬಿಟ್ರೆ ಇಲ್ಲಿ ಎದುರ್ಕಡೆ ಯಾರು ನಡ್ಗರಿಲ್ಲ. ಹೆಣ್ಣ ಒಂದು ಗಂಡು ಗಂಡದೆ ಅಂದಾಗ ಒಬ್ರು ಮಧ್ಯವರ್ತಿಗಳು ತೋರಕ್ಕೆ ಒಂದು ಮದುವೆ ಒಂದು ಕಲ್ಯಾಣ ಆಗೋದು. ಏನೋ ಒಳ್ಳೇದಾಗ್ಲಿ ಅಂತ ಮಾಡಿದೆ ಆಯಿತಾ. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು, ನನಗೆ ಹುಚ್ಚ ಇಡಿಸ್ಬೇಡ ನೀನು. ಮರುಗೋದಿಂದ ಮುಳುಗು ಫೋನ.
ಮಡ್ಗು ನೀನು. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರ ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು ಹೇಳ್ತಾ ಕೇಳ್ಕೊ. ಚಾಡಿ ಮತ್ತೆ ಕಟ್ಕೊಂಡು ನೀನು ಹೊಡೆದೇ ಇರೋ ನೀನು ನನಗೆ ಕಣ್ಣೋಟೆ ಹೆಂಗೆ ಕೂತ್ಕೊಳ್ಳೋದೆ ಗೊತ್ತಾ? ಹಾಂ, ಹೆಂಗೆ ಕೂತ್ಕೊಳ್ಳೋದೆ ಗೊತ್ತಾ? ಹೊಡಿಬೇಕು ಅನ್ನೋದೇನಿರೋದು, ನೀನು ಕೈ ಮಾಡಬೇಕು ಅನ್ನೋದೇನಿರೋದು? ಎಷ್ಟು ಮಾಡಿ ಸಾಕಾಗಿದೆ ನೀನು, ಎಷ್ಟು ನಿಗಾ ನೋಡಿ ಸಾಕಾಗಿದೆ ನೀನು. ಹೇಳೋರು ಕೇಳೋರಿಲ್ಲ ಅನ್ಕೊಂಬಿಟ್ಟಿದೀಯ. ನಮ್ಮ ಅವ್ವಿನ ನಮ್ಮ ಅಪ್ಪಿಲ್ಲ ಅನ್ಕೊಂಬಿಟ್ಟಿದೀಯ. ನಮ್ಮ ಅವ್ವ ನಮ್ಮ ಅಪ್ಪಿಲ್ದರೆ ನಮ್ಮ ಅವ್ವ ಅಪ್ಪನಿಂತ ಹೆಚ್ಚಾಗಿ ನಮ್ಮ ಅಣ್ಣ ಅತ್ತಿಗೆ ಅವರೇ ಆಯ್ತಾ? ನಿನ್ನ ಬಾರ ನಮ್ಮ ಬಿಚ್ಚಕ್ಕೆ ಬರ್ಬೇಡ ನೀನು. ಮರುವಾದಿನ ಮರುಗು ಫೋನ. ಅದು ಯಾರ ತಾವು ಇಕ್ಕಿಸ್ಕೊ ಉಂಡಿ ಉಣ್ಣೋಗೋದು ನನಗೇನು? ನೀನು ಉಂಡ್ರೆಷ್ಟು ಉಣ್ಣ ಸತ್ತರೆಷ್ಟು. ನಿನ್ನಂಗೆ ಅನ್ಕೊಂಡು ಅನ್ಕೊಂಡೆ ಅಯ್ಯೋ ನನ್ನ ಗಂಡ ಅಲ್ಲಿ ಇಲ್ಲಿ ನಿಂತ್ಕೊತಂತಾಡು ಅನ್ಕೊಂಡೆ ನಾನು ಸಹಿಸಿ ಸಹಿಸಿ ಇಲ್ಲಿ ಇಷ್ಟೊಂದು ತಿಕ್ಕೈಚಿಸಿರೋದು ನಿನಗೆ. ನಂದೇ ತಪ್ಪಾಗಿರೋದು. ಮಡಗು ಫೋನ.
ನೋಡು ನೋಡು, ದುರಂಕಾರವ ದುರಂಕಾರ ಮಾತು ನೋಡಿ ಹೆಂಗೆ ಮಾತಾಡ್ತಿದಿ ಅಂತ. ಒಳ್ಳೇದ್ ಕಾಲ ಇದು. ಕೇಳ್ಗಾಲಕ್ಕೆ ನಾಯಿ ಹೊಟ್ಟೆ ಇತ್ತು ಅಂತ ಕೇಳ್ಗಾಲ ಬಂದದ್ದು ನೀನು. ಕೇಳ್ಗಾಲ ಅದಕ್ಕೆ ಕೇಳ್ಗಾಲಕ್ಕೆ ಹಿಂಗೆ ಮಾತಾಡ್ತಿರೋದು ನೀನು. ಒಳ್ಳೇದ್ಕಂತೂ ಅಲ್ಲ. ನೀನು ಸಣ್ಣ ಎಕ್ತಿ ಬಾಯಿ ಮುಣ್ಣಾಕ ನೀನ. ಅಲ್ಲ, ಹೋಗಿ ಕೂತಾಳೆ ಅಲ್ಲಿ ನಾಚಿಕೆ ಮಾನ ಬರೋದಿಲ್ಲ ಸರಿ ಅದಕ್ಕೆ ತಾವು. ಅಲ್ಲ, ಮಾನ ಬರೋದಿಲ್ಲ ನಿನಗೆ ಕತ್ಬಿಡು. ಅದಕ್ಕೆ ಸೊಸೆರವ್ರೆ ಅವ್ರು, ನಿಮ್ಮ ಅಣ್ಣದಿರ್ ಮಕ್ಳವ್ರೆ, ಅವರೆಲ್ಲ ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ.
ಅವ್ರು ಏನೋ ಅನ್ಕೊಳಕಿಲ್ಲ ಆಯ್ತಾ? ನೀನು ತಲೆಗೆಡ್ಸ್ಕೊಬೇಡ ನನ್ನ ಬಗ್ಗೆ. ಏನಾರು ಅಂದ್ಕೊಂಡ್ರು ಪರವಾಗಿಲ್ಲ, ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ. ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿಯಾಗು. ಜಾಸ್ತಿ ಹರ್ಕೊಬೇಡ ನೀನು.
ನೋಡು ನೋಡು ನೋಡು, ನಿನ್ನ ದುರಂಕಾರ ಎಷ್ಟು ಮಾಡ್ಕದೆ ಅಂತ. ಮಾತಾಡು ಮಾತಾಡು, ಒಳ್ಳೇದ್ ಕಾಲ ಅದು. ನೀನು ಮಾತಾಡೋ ಮಾತು ಒಳ್ಳೇದ್ ಕಾಲ ತಿಳ್ಕೊಬಿಡು.
ಏ ಒಳ್ಳೆದಾರ ಇಲ್ಲಿ ಕೆಟ್ಟದಾರ ಇಲ್ಲಿ, ಮುಚ್ಕೊಂಡು ಫೋನ್ ಮಾಡ್ಕೊಂಡು ನೀನು ನನಗೆ ಫೋನ್ ಮಾಡಬೇಡ ನೀನು. ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ಮುಡುಗು ಫೋನ್ ಅಂತ ಹೇಳ್ತಾ ಇರೋದು ನಿನಗೆ. ಮುಡುಗು, ನೀನೇನು ಮಡ್ಗೋದು ನಾನೇ ಮಡ್ಗ್ತೀನಿ. ಕುಯ್ ಕುಯ್ ಕುಯ್.
ಎಲ್ಲ ದುರಂಕಾರದ ಬಡ್ಡಿ ದುರಂಕಾರ ತೋರ್ತಾಳಲ್ಲ ನನ್ನ ಕುಟ್ಲೆಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.